Hello everyone, ಹದಿನೇಳನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಗುಣಿಸು ಎರಡು ಎರಡು ಪ್ಲಸ್ ಎಕ್ಸ್ ಸಮ ಮೂರು ಈ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ. ಸೊ ಈ ಸಮೀಕರಣವನ್ನ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಬೇಕು ಅಂದ್ರೆ A X square plus B X plus C ಸಮ ಸೊನ್ನೆ ಈ ರೂಪಕ್ಕೆ ನಾವು ತಂದಿಡಬೇಕು. ಈಗ ನಮಗೆ ಕೊಟ್ಟಿರುವಂತಹ ಸಮೀಕರಣ ಎಕ್ಸ್ ಗುಣಿಸು ಎರಡು ಪ್ಲಸ್ ಎಕ್ಸ್ ಸಮ ಮೂರು ಅನ್ನುವಂತಹದ್ದು ಅವರು ಕೊಟ್ಟಿರುವಂತಹ ಸಮೀಕರಣ. ಸೊ ಇಲ್ಲಿ ನಾವು ಗುಣಾಕಾರವನ್ನ ಮಾಡಿದ್ರೆ ಪ್ರತಿಯೊಂದಕ್ಕೂ ಗುಣಾಕಾರ ಆದಾಗ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಆಗತ್ತೆ. ಹಾಗೆ ಈ ಮೂರನ್ನ ಈ ಕಡೆಗೆ ತಗೊಂಡ್ ಬಂದಾಗ ಮೈನಸ್ ಮೂರು ಸಮ ಸೊನ್ನೆ ಆಯ್ತು. ಈಗ ನಾವು ಆದರ್ಶ ರೂಪದಲ್ಲಿ ಇಟ್ಟಾಗ ಏನಾಗತ್ತೆ, ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಮೂರು ಸಮ ಸೊನ್ನೆ. ಸೊ ಇದು ಕೊಟ್ಟಿರುವಂತಹ ಸಮೀಕರಣದ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿರುವಂತಹ ಒಂದು ಸಮೀಕರಣ ಆಗಿದೆ.